ಹಲೋ ಫ್ರೆಂಡ್ಸ್, ನಾನು ನಮ್ಮ ಮಕ್ಕಳು ಸ್ವಲ್ಪ ಹೊರಗಡೆ ಹೋಗಿದ್ದೆವು. ಹಾಗೆ ಸ್ವಲ್ಪ ತಿಂಡಿ ಎಲ್ಲ ತಿಂದು ಅಲ್ಲಿ ಶವರ್ಮ ತಕೊಂಡೆವು. ಮತ್ತೆ ಅದರ ನಂತರ ಸ್ವಲ್ಪ ನೆವರ್ಲ್ಯಾಂಡ್ ಅಂತ ಒಂದು indoor games ಇದೆ, ಅಲ್ಲಿಗೆ ಹೋಗಿದ್ದೆವು. ಹಾಗೆ ಮಕ್ಕಳಿಗೆ ತುಂಬಾ ಖುಷಿ ನೋಡಿ. ಅಲ್ಲಿ ಗಾಳಿಗೆ ಮೇಲ್ಗಡೆ ಬರ್ತಾ ಇದೆ ಒಂದು ಹೋಲ್ಸ್ ಇಂದ. ಹಾಗೆ ಅದರ ಮೇಲೆ ಹೀಗೆ ಬಾಲ್ಸ್ ಇಡ್ಬೋದು, ಅದು ಬ್ಯಾಲೆನ್ಸ್ ಆಗಿ ನಿಲ್ತೆ ಹಾಗೆ. ಮತ್ತೆ ತುಂಬಾ ಮಕ್ಳಿದ್ರು, ನಂಗೆ ಸ್ವಲ್ಪ ಬೋರ್ ಆಗ್ತಾ ಇತ್ತು, ನನ್ನ ಹಸ್ಬೆಂಡ್ ಇರ್ಲಿಲ್ಲ. ಹಾಗೆ ಮಕ್ಕಳಿಗೆ ಸ್ವಲ್ಪ ಖುಷಿ ಆಗ್ಲಿ ಅಂತ ಕರ್ಕೊಂಡು ಹೋದದ್ದಷ್ಟೇ. ಹಾಗೆ ಅವರಿಗೆ ಇಲ್ಲಾದ್ರೆ ಮನೆಯಲ್ಲಿ ಬೋರ್ ಅಲ್ವಾ, ಇಲ್ಲಿ ಆಡ್ಲಿಕ್ಕೆ ಕೂಡ ಈಗ ಊರವರು ಯಾರು ಕೂಡ ಇಲ್ಲ. ಇವರು ವೈಟ್ಸ್ ಅಂತ ನಮ್ದು ನ್ಯೂಜಿಲ್ಯಾಂಡರ್ಸ್ ಕಿವೀಸ್ ಎಲ್ಲ ಇರ್ತಾರಲ್ವಾ, ಅವರವರ ಮನೆಯಲ್ಲಿ ಅಲ್ವಾ, ಅವರವರ ಮಕ್ಕಳಿಗೆ ಲೈಕ್ ಮಾಡೋದು. ಹಾಗೆ ವೀಕೆಂಡ್ ಅಲ್ಲಿ ನನ್ನ ಮಕ್ಳಿಗೆ ಆಡ್ಲಿಕ್ಕೆ ಅವರಿಬ್ರೇ ಇರೋದಲ್ವಾ, ಹಾಗೆ ಸ್ವಲ್ಪ ಪರವಾಗಿಲ್ಲ. ಆದ್ರೆ ಕೂಡ ಇಬ್ರು ಆದ್ರೂ ಇದ್ದಾರಲ್ಲ, ಆದ್ರೆ ಹಾಗೆ ಕರ್ಕೊಂಡು ಹೋದದ್ದು. ಪಾರ್ಕ್ ಎಲ್ಲ ನಿಯರ್ ಬೈ ಇದೆ, ಆದ್ರೆ ಕೂಡ ಅದರಲ್ಲಿ ಆಟ ಆಡೋದಕ್ಕಿಂತ ಅವ್ರಿಗೆ ಇಂಡೋರಿಗೆ ಕ್ಲೀನ್ ಆಗಿರ್ತದಲ್ವಾ, ಅಲ್ಲಿ ಆಡೋದು ಇಷ್ಟ. ಹಾಗೆ ನಾನು ಕುವೈಟ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಹೀಗೆ ಪಾರ್ಕ್ ಎಲ್ಲ ಇರ್ಲಿಲ್ಲ, ಆದ್ರೆ ಇಲ್ಲಿ ತುಂಬಾ ಕಮ್ಮಿ ಈ ತರದ್ದು ಪಾರ್ಕ್. ಹೆಚ್ಚಾಗಿ ಎಲ್ಲಾರು ಹೊರಗೇನೆ ತಕೊಂಡು ಹೋಗೋದು, ಯಾಕಂದ್ರೆ ಓಪನ್ ಸ್ಪೇಸ್ ಒಳ್ಳೇದು ಅಂತ, ಅಂದ್ರೆ ನೇಚರ್ ಒಟ್ಟಿಗೆ ಇರ್ಬೇಕು ಅಂತ. ಹೀಗೆದ್ದು ಅಂದ್ರೆ ನಮ್ದು ಮೈಕೈ ಎಲ್ಲ ಗಲೀಜಾಗೋದಿಲ್ಲ, ಆದ್ರೆ ನಿಮ್ಗೆ ಬೋರ್ ಆಗ್ತದೆ. ಅಲ್ಲಿ ಬೇಕಾದ್ರೆ ಕಾಟನ್ ಕ್ಯಾಂಡಿ ಮತ್ತೆ ನಗೆಟ್ಸ್, ಫ್ರೆಂಚ್ ಫ್ರೈಸ್, ಜ್ಯೂಸ್ ಎಲ್ಲ ತಕೊಳ್ಬಹುದು. ಅಲ್ಲಿ ಒಳಗೆ ಒಂದು ರೆಸ್ಟೋರೆಂಟ್ ಇದೆ. ಮತ್ತೆ ಮಕ್ಕಳನ್ನು ಒಂದು ಬ್ಯಾಜ್ ಹಾಕ್ತಾರೆ, ಅದು ಅಲ್ಲಿ ಇಟ್ಟು ನೀವು ಸ್ವಲ್ಪ ಬಿಗ್ಗರ್ ಅಂದ್ರೆ ದೊಡ್ಡ ಮಕ್ಕಳಾದ್ರೆ ನೀವು ಹೊರಗೆ ಹೋಗ್ಬೋದು ಶಾಪಿಂಗ್ಗೆ, ಅವ್ರು ನೋಡ್ಕೊಳ್ತಾರೆ.